ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಡನೆ ವಾಸ ಮಾಡಲು ಬನ್ನಿರಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಳಗೆ ಕಾರ್ಯ ಮಾಡಲು ಬನ್ನಿರಿ. ದಾಹದಿಂದ ನಿಮ್ಮನ್ನು ಬೇಡುವೆವು, ಸ್ವರ್ಗದಿಂದ ಇಳಿದು ನೀವು ಬನ್ನಿರಿ. ದಾಹದಿಂದ ನಿಮ್ಮನ್ನು ಬೇಡುವೆವು, ಸ್ವರ್ಗದಿಂದ ಇಳಿದು ನೀವು ಬನ್ನಿರಿ. ಆತ್ಮನಾದ ದೇವರೇ ಬನ್ನಿರಿ, ನಮ್ಮೊಡನೆ ಕಾರ್ಯ ಮಾಡಲು ಬನ್ನಿರಿ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನಮ್ಮೊಡನು ನಮ್ಮೊಳಗೂ ವಾಸ ಮಾಡುವ ದೇವರು ಪರಿಶುದ್ಧಾತ್ಮರು, ಅವರ ನಮ್ಮೊಂದಿಗಿದ್ದು ಕಾರ್ಯ ಮಾಡುವಂತ ಪವಿತ್ರಾತ್ಮರು ನಮ್ಮಲ್ಲಿ ಯಥೇಚ್ಛವಾಗಿ ಕಾರ್ಯ ಮಾಡಲಿ. ನಮ್ಮ ಜೀವಿತವನ್ನು ಅವರ ಕರಗಳಿಗೆ ಒಪ್ಪಿಸುತ್ತಾ ಈ ದಿನದ ಜೀವಸ್ವರವನ್ನು ಆಲಿಸೋಣ. Praise the Lord, hallelujah. ಪ್ರೇಷಿತರ ಕಾರ್ಯಕಲಾಪಗಳು 4ನೇ ಅಧ್ಯಾಯ ವಚನ 32ರಿಂದ 36. ಭಕ್ತ ವಿಶ್ವಾಸಿಗಳು ಒಗ್ಗಟ್ಟಿನಿಂದಲೂ ಒಮ್ಮನಸ್ಸಿನಿಂದಲೂ ಬಾಳುತ್ತಿದ್ದರು. ಯಾರೂ ತಮ್ಮ ಸೊತ್ತನ್ನು ತನ್ನದೇ ಎಂದು ಭಾವಿಸದೆ ಹುದುವಾಗಿ ಹಂಚಿಕೊಳ್ಳುತ್ತಿದ್ದರು. ಆದಿ ಧರ್ಮಸಭೆಯಲ್ಲಿ ಒಗ್ಗಟ್ಟು ಮತ್ತು ಒಮ್ಮನಸ್ಸು ಹೆಚ್ಚಾಗಿದ್ದ ಕಾರಣ ಅಲ್ಲಿ ಅನೇಕ ಅದ್ಭುತ ಕಾರ್ಯಗಳು, ಸೂಚನಾ ಕಾರ್ಯಗಳು, ರೋಗ ಸೌಖ್ಯಗಳು, ಮಹತ್ ಕಾರ್ಯಗಳನ್ನ ದೇವರಾತ್ಮ ನಡೆಸುತ್ತಿತ್ತು. ದೇವರಾತ್ಮ ಗಲಿಬಿಲಿ ಅಸಮಾಧಾನದಲ್ಲಿ ಕಾರ್ಯ ಮಾಡುವುದಿಲ್ಲ. ಶಾಂತಿ, ಸಮಾಧಾನ, ಸುವ್ಯವಸ್ಥೆಯ ದೇವರು ಎಂಬುದಾಗಿ ಪವಿತ್ರಾತ್ಮರ ಕುರಿತು ನಾವು ನೋಡುತ್ತೇವೆ. ಆದ ಕಾರಣ ದೇವರ ಸೇವೆ ಅಥವಾ ದೇವರಿಗೆ ಸಂಬಂಧಪಟ್ಟ ಕಾರ್ಯಗಳು ಏನೇ ಇರಬಹುದು, ಅದನ್ನು ಮಾಡುವಾಗ ಒಮ್ಮನಸ್ಸು ಒಗ್ಗಟ್ಟಿನಿಂದ ಮಾಡುವಾಗ ಅಲ್ಲಿ ನಾವು ಯಶಸ್ಸನ್ನ ಕಾಣುತ್ತೇವೆ. ಪ್ರೇಷಿತರು ಪ್ರಭು ಯೇಸುವಿನ ಪುನರುತ್ಥಾನಕ್ಕೆ ಬಹು ಸಾಮರ್ಥ್ಯದಿಂದ ಸಾಕ್ಷಿ ಕೊಡುತ್ತಿದ್ದರು. ಜನರು ಅವರೆಲ್ಲರನ್ನು ಗೌರವದಿಂದ ಕಾಣುತ್ತಿದ್ದರು. ಯೇಸುವಿನ ಮರಣದ ಸಮಯದಲ್ಲಿ ಯೇಸುವೇ, ನಾನು ನಿಮಗೋಸ್ಕರ ಸಾಯಲು ಸಿದ್ಧ ಎಂದು ಪೇತ್ರ ಹೇಳಿದ. ಯಾರು ನಿಮ್ಮನ್ನು ಬಿಟ್ಟು ಹೋದರು ನಾನು ಮಾತ್ರ ನಿಮ್ಮನ್ನೆಂದಿಗೂ ಬಿಟ್ಟಗಲಾರೆ ಎಂದೇ ಬಿಟ್ಟಗಲುವುದಿಲ್ಲ ಎಂದು ಹೇಳಿದ ಪೇತ್ರ. ಆದರೆ ಎಲ್ಲಾ ಶಿಷ್ಯರು ಯೇಸುವನ್ನ ಬಿಟ್ಟು ಓಡಿ ಹೋದರು.
ಅಲ್ವಾ? ಯೇಸುವಿನ ಮರಣದ ಸಮಯದಲ್ಲಿ ಅವರು ಸಾಕ್ಷಿಯಾಗಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಆದರೆ ಯೇಸುವಿನ ಪುನರುತ್ಥಾನಕ್ಕೆ ನೀವು ಶಿಲುಬೆಗೇರಿಸಿದ ಯೇಸುವೇ ದೇವರ ಪುತ್ರ, ಮೆಸ್ಸಿಯ, ಲೋಕೋದ್ಧಾರಕ, ಸತ್ಯಸ್ವರೂಪಿ, ಜೀವಸ್ವರೂಪಿ, ಆತನಿಂದಲ್ಲದೆ ಬೇರಾರಿಂದಲೂ ನಮಗೆ ಜೀವೋದ್ಧಾರವಿಲ್ಲವೆಂದು ಯೇಸುವಿನ ಪುನರುತ್ಥಾನಕ್ಕೆ ಬಹು ಧೈರ್ಯವಾಗಿ ಸಾಕ್ಷೀಕರಿಸಿದರು. ಈ ರೂಪಾಂತರ, ಈ ಮಾರ್ಪಾಟು ಪರಿಶುದ್ಧಾತ್ಮರು ಅವರೊಳಗೆ ಮಾಡಿದಂಥ ಕಾರ್ಯ. ನಮ್ಮೊಳಗೆ ಬರುವ ಪರಿಶುದ್ಧಾತ್ಮರು ಮೊಟ್ಟ ಮೊದಲು ನಮ್ಮ ವ್ಯಕ್ತಿತ್ವವನ್ನ, ನಮ್ಮ ಮನಸ್ಸನ್ನ, ನಮ್ಮ ಒಳ ಮನುಷ್ಯನನ್ನ ಬದಲಾಯಿಸುವಂತ ಶಕ್ತಿಯುತ ಆತ್ಮರಾಗಿದ್ದಾರೆ. ನಮ್ಮ ಸ್ವಭಾವವನ್ನು ನಮ್ಮನ್ನು ಚೆನ್ನಾಗಿ ಅರಿತುಕೊಂಡಿರುವ ಆತ್ಮರು ನಮ್ಮನ್ನ ಸಂಪೂರ್ಣವಾಗಿ ದೇವರ ಚಿತ್ತಕ್ಕನುಗುಣವಾಗಿ ಮಾರ್ಪಡಿಸುವವರು, ರೂಪಾಂತರಗೊಳಿಸುವವರು ಪರಿಶುದ್ಧಾತ್ಮರೇ ಆಗಿದ್ದಾರೆ. ಈ ವಚನವನ್ನ ಓದುವಾಗ ಯಾವ ಯಾವ ಸಮಯದಲ್ಲಿ ಯೇಸುವಿಗೆ ನಾವು ನೈಜ ಸಾಕ್ಷಿಗಳಾಗಿ ಜೀವಿಸಲಿಲ್ಲವೋ ಅದಕ್ಕಾಗಿ ಪಶ್ಚಾತ್ತಾಪ ಪಡೋಣ. ಭಯಪಡದೆ ಧೈರ್ಯವಾಗಿ ಯೇಸುವಿಗೆ ಸಾಕ್ಷಿ ಹೇಳುವಂತ, ಸಾಕ್ಷೀಕರಿಸುವ ಕೃಪೆ ನಮಗೆ ಲಭಿಸಲಿ. ಓಕೆ, ಅವರಲ್ಲಿ ಕೊರತೆ ಇದ್ದವರು ಒಬ್ಬರೂ ಇರಲಿಲ್ಲ. ಕಾರಣ, ಹೊಲ, ಗದ್ದೆ, ಮನೆ ಮಾರು ಇದ್ದವರೆಲ್ಲರೂ ಅವುಗಳನ್ನು ವಿಕ್ರಯಿಸಿ ಬಂದ ಹಣವನ್ನು ತಂದು ಪ್ರೇಷಿತರಿಗೆ ಪಾದ ಕಾಣಿಕೆಯಾಗಿ ಒಪ್ಪಿಸುತ್ತಿದ್ದರು. ಪ್ರೇಷಿತರಿಗೆ ಪಾದ ಕಾಣಿಕೆಯಾಗಿ ಭಕ್ತ ಸಮೂಹ ಒಪ್ಪಿಸುತ್ತಿದ್ದರು. 3ನೇ ಅಧ್ಯಾಯದಲ್ಲಿ ಪೇತ್ರ ಹೇಳುತ್ತಾನೆ ಆ ಹುಟ್ಟುಕುಂಟನಿಗೆ, ನಿನಗೆ ಸಹಾಯ ಮಾಡಲು ಅಥವಾ ನಿನಗೆ ಕೊಡಲು ನನ್ನ ಬಳಿ ಚಿನ್ನ, ಬೆಳ್ಳಿ, ಬಂಗಾರ, ಹಣಕಾಸೇನೂ ಇಲ್ಲ ಎಂದು ಹೇಳಿದ ಪೇತ್ರ. ಆದರೆ ಈ 4ನೇ ಅಧ್ಯಾಯದ ಕೊನೆ ಭಾಗದಲ್ಲಿ ನಾವು ನೋಡುತ್ತೇವೆ, ಅನೇಕ ಭಕ್ತ ವಿಶ್ವಾಸಿಗಳು ಯೇಸುವನ್ನ ವಿಶ್ವಾಸಿಸಿ ಸಭೆಗೆ ಸೇರಿದ ನಂತರ ತಮ್ಮಲ್ಲಿದ್ದ ಜಮೀನನ್ನ ಮಾರಿ ಹಣಕಾಸನ್ನ ತಂದು ಪೇತ್ರನಿಗೆ ಪಾದ ಕಾಣಿಕೆಯಾಗಿ ಒಪ್ಪಿಸಿದರು. ಸೊ ಇವತ್ತು ನಾವು ತಿಳ್ಕೊತೀವಿ, ಪ್ರೇಷಿತರಿಗೆ, ದೇವರಿಗೆ, ದೇವರ ರಾಜ್ಯಕ್ಕೆ ಯಾತಕ್ಕಾಗಿ ದುಡ್ಡು ಕೊಡಬೇಕು, ದಶಾಂಶ ಯಾಕೆ ಕೊಡಬೇಕು, ಎಲ್ಲಿ ಬರ್ದಿದೆ ಕೊಡಬೇಕು ಅನ್ನುವ ರೀತಿಯಲ್ಲಿ ಅಂತ. ಇವತ್ತು ಕಥೋಲಿಕ ಧರ್ಮಸಭೆಯಲ್ಲಿ ನಾವು ಮಾತನಾಡುವುದಾದರೆ ನಮ್ಮ ಪ್ರತಿಯೊಂದು ಧರ್ಮಸಭೆಯಲ್ಲಿ ವರಿ ಬುಕ್ ಅಂತ ಒಂದು ಕೊಡ್ತಾರೆ. ನೀವು ತೆಗೆದುಕೊಂಡಿದ್ದೀರಾ? ಎಸ್. ನೀವು ಯಾರು ತೆಗೆದುಕೊಂಡಿಲ್ಲ ಅಂದ್ರೆ ಹಿಂದೆ ನೀವು ನಿಮ್ಮ ಧರ್ಮ ಕೇಂದ್ರಕ್ಕೆ ಹೋಗಿ ಫಾದರ್ ಹತ್ರ ಕೇಳಿ ಆ ವರಿ ಪುಸ್ತಕ ತಗೋಬೇಕು. ವರಿ ಪುಸ್ತಕ, ಫ್ಯಾಮಿಲಿ ಕಾರ್ಡ್, ಫ್ಯಾಮಿಲಿ ಬುಕ್ ಅಂತ ಕೊಡ್ತಾರೆ, ಕರೆಕ್ಟ್ ಅಲ್ವಾ? ಅದರಲ್ಲಿ ತಿಂಗಳು ತಿಂಗಳು ನಾವು ಚಂದ ಹಣ ಕಟ್ಟಬೇಕಾಗಿದೆ ದೇವರ ಆಲಯಕ್ಕೆ, ನಮ್ಮ ಕಾಣಿಕೆಯನ್ನು ಅಲ್ಲಿ ಸಲ್ಲಿಸಬೇಕಾಗಿದೆ. ಇದು ಎಷ್ಟೋ ಜನರಿಗೆ ಇದರ ಬಗ್ಗೆ ಅರಿವಿಲ್ಲದ ಕಾರಣ ದೇವರ ಆಲಯಕ್ಕೆ ಅವರು ಸಲ್ಲಿಸಬೇಕಾದ ಕಾಣಿಕೆಯನ್ನ ಸಲ್ಲಿಸದೆ ಅದರ ಮೂಲಕ ಬರುವ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯವಾಗದೆ ವಂಚಿಸಲ್ಪಡುತ್ತಿದ್ದಾರೆ. ಮೋಸ ಹೋಗಬೇಡಿ. ಇಲ್ಲಿ ಪ್ರೇಷಿತರಿಗೆ ಪಾದ ಕಾಣಿಕೆಯಾಗಿ ಒಪ್ಪಿಸುತ್ತಿದ್ದರು. ನಮ್ಮ ನಮ್ಮ ಧರ್ಮ ಕೇಂದ್ರಗಳಲ್ಲಿ ವರಿ ಬುಕ್ ಅಂದ್ರೇನು? ಟ್ಯಾಕ್ಸ್. ವರಿ ಅಂದ್ರೆ ಅದು ತಮಿಳ್ ಪದ ಅನ್ಸುತ್ತೆ.
ಟ್ಯಾಕ್ಸ್ ಬುಕ್ ಅನ್ನೋ ರೀತಿಯಲ್ಲಿ ವಂತಿಗೆ ಹಣದ ಪುಸ್ತಕ ಅಂತ ಹೇಳ್ಬೋದು, ಬಹುಶಃ ಫ್ಯಾಮಿಲಿ ಕಾರ್ಡ್ ಅಂತ ಕೊಡ್ತಾರಲ್ವಾ. ಪ್ರತಿ ತಿಂಗಳು ನಾವು ದೇವರ ಆಲಯಕ್ಕೆ ಕಾಣಿಕೆ ಸಲ್ಲಿಸಬೇಕು. ಇದನ್ನೇ ದೇವರ ವಾಕ್ಯ ಹೇಳುದು, ನಿನ್ನ ಆದಾಯದಲ್ಲಿ 10ನೇ ಒಂದು ಪಾಲು ದಶಾಂಶವನ್ನು ನನ್ನ ಆಲಯಕ್ಕೆ ತಂದು ಕೊಡಬೇಕು. ನನ್ನ ಆಲಯದಲ್ಲಿ ಯಾವ ಕೊರತೆ ಇಲ್ಲದಂತೆ ಅದು ಸಮೃದ್ಧಿಯಾಗಿರಬೇಕು. ನೀವು ದೇವರ ಆಲಯವನ್ನು ಕಟ್ಟಿರಿ, ದೇವರು ನಿಮ್ಮ ಮನೆಗಳನ್ನು ಕಟ್ಟುವರು ಎಂಬುದಾಗಿ. ಇವತ್ತು ನಾವು ಯಾಕೆ ಕೊಡಬೇಕು ಅನ್ನೋ ಪ್ರಶ್ನೆ ಅಲ್ಲ, ಇದು ದೇವರ ವಾಕ್ಯವಾಗಿದೆ. ದೇವರ ವಾಕ್ಯಕ್ಕೆ ವಿಧೇಯವಾಗಿ ಜೀವಿಸುವಾಗ ಅದರ ಮೂಲಕ ಬರಬೇಕಾದ ಆಶೀರ್ವಾದಕ್ಕೆ ನಾವು ಬಾಧ್ಯಸ್ಥರಾಗುತ್ತೇವೆ. ಧರ್ಮಕೇಂದ್ರ ಅಥವಾ ದೇವರ ಆಲಯ, ಚರ್ಚ್, ಅದರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಯಾರು ಸ್ಪಂದಿಸೋದು? ಆ ಧರ್ಮಕೇಂದ್ರಕ್ಕೆ ಸೇರಿದ ಪ್ರತಿಯೊಂದು ಕುಟುಂಬಗಳು. ಆ ಧರ್ಮಕೇಂದ್ರ ಹೇಗೆ ರೂಪುಗೊಳ್ಳುತ್ತದೆ? ಆ ಸ್ಥಳದಲ್ಲಿರುವ ಅನೇಕ ಕ್ರೈಸ್ತ ಕುಟುಂಬಗಳು ಒಟ್ಟಾಗಿ ಸೇರಿ ಒಂದು ಧರ್ಮಕೇಂದ್ರವಾಗಿ ಮಾರ್ಪಾಡಾಗುತ್ತದೆ. ಇವತ್ತು ನಮ್ದು ಸಂತ ಅಂತೋನಿಯವರ ಚರ್ಚ್, ಮಡಿವಾಳ, ಫ್ರೈರಿ ಮಡಿವಾಳ, ಬೆಂಗಳೂರು. ಆ ಧರ್ಮಕೇಂದ್ರಕ್ಕೆ ನಾನು ಸೇರಿದವರಾದ ಕಾರಣ ಆ ಆಲಯಕ್ಕೆ ದಶಾಂಶವನ್ನು ನಾನು ಸಲ್ಲಿಸಬೇಕು, ಕಾಣಿಕೆಯನ್ನು ನಾವು ಸಲ್ಲಿಸಬೇಕು. Praise the Lord, hallelujah. ಇದನ್ನು ಪ್ರತಿಯೊಬ್ಬರು ಅವರವರ ಅವಶ್ಯಕತೆಗೆ ತಕ್ಕಂತೆ ಹಂಚುತ್ತಿದ್ದರು. ಆಗ ಗುರುಗಳು ಧರ್ಮಕೇಂದ್ರದ ಎಲ್ಲಾ ಸೇವಾ ಕಾರ್ಯಗಳು, ಈಗ ಬಲಿಪೂಜೆಗೆ ಬರುವಾಗ ಕರೆಂಟ್ ಇರಬೇಕು, ಫ್ಯಾನ್ ಇರಬೇಕು, ಕೆಲವರಿಗೆ AC ಇರಬೇಕು, ಇನ್ನು ನಾನಾ ವಿಧವಾದ ಒಳ್ಳೆ ಚೇರ್ಗಳಿರಬೇಕು. ಚರ್ಚ್ನ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ, ದೇವರ ಆಲಯಕ್ಕೆ, ಮತ್ತೆ ಅನೇಕ ಸ್ಥಳಗಳಲ್ಲಿ ಗುರುಗಳು ನಾನಾ ವಿಧವಾದ ಬಡವರಿಗೆ, ಬಡ ವಿದ್ಯಾರ್ಥಿಗಳಿಗೆ, ರೋಗಿಗಳಿಗೆ ಅನೇಕ ವಿಧವಾದ ಸಹಾಯದ ಸತ್ಕಾರ್ಯಗಳು, ಸಹಾಯಧನ ಇದೆಲ್ಲ ಮಾಡ್ತಾ ಇರುವಾಗ ಗುರುಗಳು ಎಲ್ಲಿಂದ ಮಾಡೋಕ್ಕಾಗುತ್ತೆ? ಆ ಧರ್ಮ ಕೇಂದ್ರಕ್ಕೆ ಸೇರಿದ ಪ್ರತಿಯೊಬ್ಬ ಭಕ್ತ ವಿಶ್ವಾಸಿಗಳು ಮಾಡಬೇಕಾದ ಕಾರ್ಯವಾಗಿದೆ. ಇನ್ನು ಮುಂದಿನ ವಚನ ನೋಡಿ, 36. ಜೋಸೆಫ್ ಎಂಬ ಲೇವಿಯನು ಅವರ ಸಂಗಡ ಇದ್ದನು. ಇವನ ಹುಟ್ಟೂರು ಸೈಪ್ರಸ್. ಇವನಿಗೆ ಬಾರ್ನಬಾ ಎಂದರೆ ಪ್ರೋತ್ಸಾಹ ಪುತ್ರ, ಒಂದು ಪ್ರೋತ್ಸಾಹ, ಜನರಿಗೆಲ್ಲರಿಗೂ ಅವನು ಪ್ರೋತ್ಸಾಹ ನೀಡುವವನಾಗಿದ್ದ ಎಂದು ಪ್ರೇಷಿತರು ಹೆಸರಿಟ್ಟಿದ್ದರು. ಇವನು ತನ್ನ ಜಮೀನನ್ನು ಮಾರಿ ಬಂದ ಹಣವನ್ನು ಪ್ರೇಷಿತರಿಗೆ ಪಾದ ಕಾಣಿಕೆಯಾಗಿ ಒಪ್ಪಿಸಿದನು. ಆದಿ ಧರ್ಮಸಭೆಯಲ್ಲಿ ದೇವರಿಗೆ ಕಾಣಿಕೆ ಸಲ್ಲಿಸುವ ಅಭ್ಯಾಸ ಅವರಲ್ಲಿ ಹೆಚ್ಚಾಗಿದ್ದ ಕಾರಣ ಸಭೆಯ ದಿನೇ ದಿನೇ ಸಭೆ ಬೆಳೆಯುತ್ತಿತ್ತು. ಜನರ ಎಲ್ಲ ಅವಶ್ಯಕತೆಗಳನ್ನು ಪರಿಹರಿಸಲು ಅವರಿಗೆ ಸಾಧ್ಯವಾಗುತ್ತಿತ್ತು. ಮತ್ತೆ ಹಾಗೆ ಬಂದವರು ಸಹ ಆ ಕಾಣಿಕೆ ಸಲ್ಲಿಸುವುದರ ಮೂಲಕ ಬರಬೇಕಾದ ಆಶೀರ್ವಾದವನ್ನು ಅವರು ಪಡೆದುಕೊಳ್ಳುತ್ತಿದ್ದರು. ಒಂದು ಕ್ಷಣ ಕಾಲ ನಾವು ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ಕರ್ತರಾದ ಯೇಸುವೆ, ಭಕ್ತರ ಅನ್ಯೋನ್ಯ ಜೀವನ, ದೇವರಿಗೆ ಕೊಡುವವನು ಧಾರಾಳವಾಗಿ ಕೊಡಲಿ, ವಿರಳವಾಗಿ ಬಿತ್ತುವವನು ವಿರಳವಾಗಿ ಕೊಯ್ಯುವವನು, ಹೇರಳವಾಗಿ ಬಿತ್ತುವವನು ಹೇರಳವಾಗಿ ಕೊಯ್ಯುತ್ತಾನೆ. 1 ಕೊರಿಂಥ 9ನೇ ಅಧ್ಯಾಯ ವಚನ 11ರಲ್ಲಿ ನಗುನಗುತ್ತಾ ನೀಡುವಾತನನ್ನು ದೇವರು ಅತಿಯಾಗಿ ಪ್ರೀತಿಸುತ್ತಾರೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ತನಗೆಂದು ಸಂಪತ್ತನ್ನು ಶೇಖರಿಸಿಟ್ಟುಕೊಳ್ಳದೆ ಅದನ್ನು ದೇವರ ರಾಜ್ಯಕ್ಕಾಗಿ, ದೇವರ ಮಕ್ಕಳಿಗಾಗಿ, ದೇವರ ಸೇವೆಗಾಗಿ ಉಪಯೋಗಿಸಲ್ಪಡುವವರು ದೇವರ ದೃಷ್ಟಿಯಲ್ಲಿ ನಿಜವಾದ ಶ್ರೀಮಂತರಾಗಿ ದೇವರ ಸಕಲ ಕೃಪಾಶೀರ್ವಾದಗಳಿಗೆ ಅವರು ಬಾಧ್ಯಸ್ಥರಾಗುತ್ತಾರೆ. ಕೀರ್ತನೆ 3 ವಚನ 5ರ ಮೇಲ್ಪಟ್ಟು, ನೀನೇ ಹೆಚ್ಚು ಬುದ್ಧಿವಂತನೆಂದು ತಿಳಿದುಕೊಳ್ಳಬೇಡ, ನಿನ್ನ ಮನುಷ್ಯ ಬುದ್ಧಿಯಿಂದ ನೀನು ಎಲ್ಲವನ್ನೂ ನೋಡಬೇಡ, ನಿನ್ನ ಜೀವಿತದ ಮಾರ್ಗವನ್ನು ದೇವರಿಗೆ ಒಪ್ಪಿಸು, ದೇವರು ಅದನ್ನು ಸರಾಗ ಮಾಡುವರು. ದೇವರು ನಿನಗೆ ಕೊಟ್ಟ ಎಲ್ಲವುಗಳಲ್ಲಿ ದೇವರನ್ನ ಘನಪಡಿಸು, ದೇವರನ್ನ ಘನಪಡಿಸು, ಕಾಣಿಕೆಗಳ ಮೂಲಕ ದೇವರನ್ನ ಘನಪಡಿಸು. ಆಗ ನಿನ್ನ ಕಣಜಗಳು ತುಂಬಿ ತುಳುಕುವು, ನಿನ್ನ ದ್ರಾಕ್ಷ ತೊಟ್ಟಿಗಳು ಭರ್ತಿಯಾಗಿರುವುವು, ನಿನ್ನ ಶರೀರದಲ್ಲಿ ಪೂರ್ಣ ಸೌಖ್ಯವು ಸುಕ್ಷೇಮವು ಉಂಟಾಗುವುದು. ದೇವರಿಗೆ ಸಲ್ಲಿಸಬೇಕಾದ ಕಾಣಿಕೆಯನ್ನು ದೇವರ ಆಲಯದಲ್ಲಿ ಕೊರತೆ ಇಲ್ಲದಂತೆ ಸಲ್ಲಿಸಲು ಬೇಕಾದ ಕೃಪೆ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ಧರ್ಮಕೇಂದ್ರದ ಅಭಿವೃದ್ಧಿ ಕಾರ್ಯಗಳಲ್ಲಿ ಧರ್ಮಕೇಂದ್ರದ ಗುರುಗಳೊಂದಿಗೆ ಕೈಜೋಡಿಸಿ ವಿಧೇಯತೆಯಿಂದಲೂ ಪ್ರೀತಿಯ ಅನ್ಯೋನ್ಯತೆಯಿಂದಲೂ ಧರ್ಮಕೇಂದ್ರದ ಅಭಿವೃದ್ಧಿಗಾಗಿ ದುಡಿಯುವ ಮಕ್ಕಳಾಗಿ ಮಾರ್ಪಾಡಾಗುವ ಅಭಿಷೇಕ ನಮ್ಮೊಬ್ಬೊಬ್ಬರಿಗೆ ಲಭಿಸಲಿ. ದೇವರ ಮನೆಯನ್ನು ನೀವು ಕಟ್ಟಿರಿ, ದೇವರು ನಿಮ್ಮನ್ನು ನಿಮ್ಮ ಮನೆಯನ್ನು ಕಟ್ಟುವರು. ಆ ವಾಗ್ದಾನ ನಮ್ಮಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.